ಹಾಯ್ ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮೀನಾರಾಯಣ ಮಹಾಮಾಯ ಟೆಂಪಲ್ ಹತ್ರನೇ ಇನ್ನೊಂದು ದೇವಸ್ಥಾನ ಇದೆ. ಇನ್ನು ಎರಡು ದೇವಸ್ಥಾನ ಇದೆ, ಆರ್ಯದುರ್ಗ ಮತ್ತು ಕುಂಡೋದರಿ ದೇವಸ್ಥಾನ. ಬನ್ನಿ ಆರ್ಯದುರ್ಗ ದೇವಸ್ಥಾನಕ್ಕೆ ಹೋಗಿ ಬರುವ.
ಇದೇನು ದೂರ ಇಲ್ಲ, ನೀವು ಅಂಕೋಲದಿಂದ ನಡ್ಕೊಂಡೇ ಬರ್ಬೋದು. 1 ಕಿಲೋಮೀಟ್ರೇನೋ ಆಗುತ್ತೆ. ನಾವೆಲ್ಲ ಇಲ್ಲಿ ನಡ್ಕೊಂಡೇ ಬರ್ತೀವಿ. ಇದೇ ನೋಡಿ ಸ್ನೇಹಿತರೆ, ಶ್ರೀ ಆರ್ಯದುರ್ಗ ದೇವರ ಮೇನ್ ಎಂಟ್ರೆನ್ಸ್ ಅಂತ ಹೇಳ್ಬೋದು. ಈ ಕಡೆ ಎಂಟ್ರೆನ್ಸ್ ಇದೆ, ಈ ಕಡೆ ಆಫೀಸ್ಗಳೆಲ್ಲ ಇದ್ದಾವೆ. ಬನ್ನಿ ಒಳಗಡೆ ಹೋಗುವ ಇವಾಗ. ನೋಡಿ ಈ ಕಡೆ ಈ ಸೈಡು ಆಫೀಸ್ ಇದೆ. ನಿಮ್ಮ ಮನೆಯಲ್ಲಿ ಮದುವೆ ಸಮಾರಂಭಗಳು ಹಾಗೂ ಇನ್ನಿತರ ಕಾರ್ಯಗಳು ಇದ್ದರೆ ನೀವು ಇಲ್ಲಿ ಬಂದು ಡೇಟನ್ನು ಫಿಕ್ಸ್ ಮಾಡ್ಕೊಳ್ಬೋದು. ಅಂದರೆ ಇಲ್ಲಿ ಮದುವೆ ಸಭಾಭವನಗಳೆಲ್ಲ ಇದ್ದಾವೆ.
ನೋಡಿದ್ರಲ್ವ ಫ್ರೆಂಡ್ಸ್, ಅಂಕೋಲಾದ ಆರ್ಯದುರ್ಗ ದೇವಸ್ಥಾನ. ನಾನು ಹೋದವಾಗ ಪೂಜೆ ಎಲ್ಲ ಮುಗ್ದಿತ್ತು. ಇವಾಗ ಬನ್ನಿ ಕುಂಡೋದರಿ ದೇವಸ್ಥಾನಕ್ಕೆ ಹೋಗುವ. ಇಲ್ಲಿ ಹತ್ರ ಇದೆ. ಇಲ್ಲಿ ಒಂದೇ ಕಡೆ ಮೂರು ದೇವಸ್ಥಾನ ಇದೆ. ಒಂದು ಲಕ್ಷ್ಮೀನಾರಾಯಣ ಟೆಂಪಲ್, ಮತ್ತು ಕುಂಡೋದರಿ ಟೆಂಪಲ್ ಹಾಗೂ ಆರ್ಯದುರ್ಗ ಟೆಂಪಲ್. ಇವಾಗ ಎರಡು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವಾಗ ಇನ್ನೊಂದು ದೇವಸ್ಥಾನ ಇದೆ, ಕುಂಡೋದರಿ ದೇವಸ್ಥಾನ. ಹೋಗುವ ಬನ್ನಿ. ಹಾಯ್ ಫ್ರೆಂಡ್ಸ್, ಇವಾಗ ನಾನು ಕುಂಡೋದರಿ ದೇವಸ್ಥಾನದ ಹತ್ರ ಬಂದೆ. ಇಲ್ಲಿ ಬೆಳಿಗ್ಗೆ ಬಂದರೆ ಫುಲ್ ರಶ್ ಇರುತ್ತೆ, ಅದಕ್ಕೆ ಇವಾಗ ನಾನು ಸಂಜೆ ಬಂದಿದ್ದೆ. ಬೆಳಗ್ಗೆ ಬಂದರೆ ವಿಡಿಯೋ ಮಾಡಲಿಕ್ಕೆಲ್ಲ ಆಗಲ್ಲ, ಇಲ್ಲಿ ಫುಲ್ ರಶ್ ಇರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್.
ಬನ್ನಿ ಇವಾಗ ಕುಂಡೋದರಿ ದೇವಸ್ಥಾನಕ್ಕೆ ಹೋಗುವ. ಈ ಕುಂಡೋದರಿ ದೇವಸ್ಥಾನ ಎಲ್ಲಿದೆಯಪ್ಪ ಅಂದರೆ ಇದು ಆರ್ಯದುರ್ಗ ದೇವಸ್ಥಾನ ಇದೆಯಲ್ಲ, ಅದ್ರ ಪಕ್ಕನೇ ಇದೆ. ಇದೇ ನೋಡಿ ಸ್ನೇಹಿತರೆ ಕುಂಡೋದರಿ ದೇವಸ್ಥಾನ. ಹೊರಗಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಕುಂಡೋದರಿ ದೇವಸ್ಥಾನ. ಇಲ್ಲಿ ರೀಸೆಂಟ್ಲಿ ಯಾವುದೋ ಒಂದು ಶುಭ ಕಾರ್ಯ ಆಗಿದೆ ಅನಿಸುತ್ತೆ, ಯಾಕಂದರೆ ಇಲ್ಲಿ ಕುರ್ಚಿ ಟೇಬಲ್ಗಳೆಲ್ಲ ಇಲ್ಲೇ ಇಟ್ಟಿದ್ದಾರೆ. ನಾನು ಬರುವಾಗ ಗಾಡಿಗೆ ಲೋಡ್ ಮಾಡ್ತಾಯಿದ್ರು. ಇಲ್ಲಿ ಶುಭ ಕಾರ್ಯಗಳೆಲ್ಲ ಆಗ್ತವೆ. ನೀವು ಈ ದೇವಸ್ಥಾನಕ್ಕೆ ಬಂದರೆ ಫಸ್ಟ್ ಸ್ಟಾರ್ಟಿಂಗ್ ನೋಡೋದಂದರೆ ಸಣ್ಣ ಸಣ್ಣ ಗುಡಿಗಳನ್ನು ಮಾಡಿಟ್ಟಿದ್ದಾರೆ. ಇಲ್ಲಿ ತುಂಬ ದೇವರುಗಳಿವೆ. ನೋಡಿ ಸ್ನೇಹಿತರೆ, ಇಲ್ಲಿ ತುಂಬ ದೇವರ ಗುಡಿಗಳನ್ನು ಮಾಡಿಟ್ಟಿದ್ದಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್ ಕುಂಡೋದರಿ ದೇವಸ್ಥಾನ. ಇವಾಗ ಮೂರು ದೇವಸ್ಥಾನ ಮುಗೀತು, ಇವಾಗ ಮನೆಗೆ ಹೋಗೋದು ಟೈಮ್ ಆಯ್ತು ಬಂತು ಇವಾಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ಇದೇ ಥರ ಮತ್ತೆ ವಿಡಿಯೋ ತರ್ತಾ ಇರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.